ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ವಾಮನ ಪುರಾಣವು ಹಿಂದೂ ಧರ್ಮದ ಹದಿನೆಂಟು ಪ್ರಮುಖ ಪುರಾಣಗಳಲ್ಲಿ ಒಂದಾಗಿದೆ. ಈ ಪುರಾಣವು ವಿಷ್ಣುವಿನ ಅವತಾರವಾದ ವಾಮನನ ಕಥೆಗಳನ್ನು ಹೇಳುತ್ತದೆ. ವಾಮನ ಪುರಾಣವು ವಿವಿಧ ದಂತಕಥೆಗಳು, ತತ್ವಶಾಸ್ತ್ರ ಮತ್ತು ಧಾರ್ಮಿಕ ಆಚರಣೆಗಳನ್ನು ಒಳಗೊಂಡಿದೆ. ವಾಮನ ಪುರಾಣದ ಮುಖ್ಯ ವಿಷಯಗಳು: ವಾಮನನ ಕಥೆ. ವಾಮನನು ವಿಷ್ಣುವಿನ ಐದನೇ ಅವತಾರ. ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತಳ್ಳಲು ವಾಮನನು ಅವತರಿಸುತ್ತಾನೆ. ವಾಮನನು ಮೂರು ಹೆಜ್ಜೆಗಳಿಂದ ಮೂರು ಲೋಕಗಳನ್ನು ಅಳೆಯುತ್ತಾನೆ. ಶಿವನ ಮಹತ್ವ. ವಾಮನ ಪುರಾಣವು ಶಿವನ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ವಾಮನ ಪುರಾಣದ ಈಗಿರುವ ಹಸ್ತಪ್ರತಿಗಳು ಶಿವನ ಮೇಲೆ ಹೆಚ್ಚು ಕೇಂದ್ರೀಕೃತವಾಗಿವೆ. ವಿವಿಧ ದಂತಕಥೆಗಳು. ವಾಮನ ಪುರಾಣವು ವಿವಿಧ ದೇವತೆಗಳು, ಋಷಿಗಳು ಮತ್ತು ರಾಕ್ಷಸರ ಕಥೆಗಳನ್ನು ಒಳಗೊಂಡಿದೆ. ಈ ಕಥೆಗಳು ಧಾರ್ಮಿಕ ಮತ್ತು ನೈತಿಕ ಬೋಧನೆಗಳನ್ನು ನೀಡುತ್ತವೆ. ಧಾರ್ಮಿಕ ಆಚರಣೆಗಳು. ವಾಮನ ಪುರಾಣವು ವಿವಿಧ ಧಾರ್ಮಿಕ ಆಚರಣೆಗಳು, ವ್ರತಗಳು ಮತ್ತು ಹಬ್ಬಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಈ ಆಚರಣೆಗಳು ಭಕ್ತರಿಗೆ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ನೀಡುತ್ತವೆ. ಭೌಗೋಳಿಕ ವಿವರಗಳು. ವಾಮನ ಪುರಾಣವು ವಿವಿಧ ಪವಿತ್ರ ಸ್ಥಳಗಳು, ನದಿಗಳು ಮತ್ತು ಪರ್ವತಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ಈ ವಿವರಗಳು ಪ್ರಾಚೀನ ಭಾರತದ ಭೌಗೋಳಿಕ ಜ್ಞಾನವನ್ನು ಒದಗಿಸುತ್ತವೆ. ವಾಮನ ಪುರಾಣವು ಹಿಂದೂ ಧರ್ಮದ ಒಂದು ಪ್ರಮುಖ ಗ್ರಂಥವಾಗಿದೆ. ಇದು ಧಾರ್ಮಿಕ, ತಾತ್ವಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಧನ್ಯವಾದಗಳು.